ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಗೋಲ್ ಗುಂಬಜ್ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ ನೋಡೋಣ ಬನ್ನಿ. ಭಾರತದ ಇತಿಹಾಸ ಮತ್ತು ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಒಂದಾದ ಗೋಲ್ ಗುಂಬಜ್ ಕರ್ನಾಟಕದ ಬಿಜಾಪುರದಲ್ಲಿ ನೆಲೆಸಿದೆ. ಈ ಭಯ ಈ ಭವ್ಯವಾದ ಸ್ಮಾರಕವು ಆದಿಲ್ ಶಾ ರಾಜವಂಶದ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿದ್ದು ಇಸ್ಲಾಮಿಕ್ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಯಾಗಿದೆ. ಗೋಲ್ ಗುಂಬಜ್ ಕೇವಲ ಒಂದು ಸಮಾಧಿ ಮಾತ್ರವಲ್ಲದೆ ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಒಂದು ಅದ್ಭುತ ಕಲಾಕೃತಿಯಾಗಿದೆ. ವಿವರಣೆ: ಗೋಲ್ ಗುಂಬಜ್ ಅನ್ನು ಹದಿನಾರುನೂರ ಐವತ್ತಾರರಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಸಮಾಧಿಯಾಗಿದೆ ಸಮಾಧಿಯಾಗಿ ನಿರ್ಮಿಸಲಾಯಿತು. ಈ ಸ್ಮಾರಕದ ಅತ್ಯಂತ ವಿಶಿಷ್ಟವಾದ ವೈಶಿಷ್ಟ್ಯವೆಂದರೆ ಅದರ ದೊಡ್ಡ ಗುಮ್ಮಟ. ಇದು ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟಗಳಲ್ಲಿ ಒಂದಾಗಿದೆ. ಈ ಗುಮ್ಮಟವು ಯಾವುದೇ ಕಂಬಗಳ ಬೆಂಬಲವಿಲ್ಲದೆ ನಿರ್ಮಿಸಲ್ಪಟ್ಟಿದೆ. ಇದು ಆ ಕಾಲದ ಇಂಜಿನಿಯರಿಂಗ್ ಕೌಶಲ್ಯವನ್ನು ತೋರಿಸುತ್ತದೆ. ಗೋಲ್ ಗುಂಬಜನ್ನ ಇನ್ನೊಂದು ಆಕರ್ಷಣೆ ಎಂದರೆ ಅದರ ಪಿಸುಗುಟ್ಟುವ ಗ್ಯಾಲರಿ. ಈಗ ಈ ಗ್ಯಾಲರಿಯಲ್ಲಿ ನೀವು ಪಿಸುಗುಟ್ಟಿದರೂ ನಿಮ್ಮ ಧ್ವನಿ ಗುಮ್ಮಟದಾದ್ಯಂತ ಪ್ರತಿನಿಧಿಸುತ್ತದೆ. ಈ ವೈಶಿಷ್ಟ್ಯವು ಗೋಲ್ ಗುಂಬಜ್ಗೆ ವಿಶಿಷ್ಟವಾದ ಗುಣಲಕ್ಷಣವಾಗಿದೆ. ನೋಡ್ಬೋದು ಇಲ್ಲಿ ಗೋಲ್ ಗುಂಬಜ್ನ ಇನ್ನೊಂದು ಆಕರ್ಷಣೆ ಎಂದರೆ ಅದರ ಪಿಸುಗುಟ್ಟುವ ಗ್ಯಾಲರಿ. ಈ ಗ್ಯಾಲರಿಯಲ್ಲಿ ನೀವು ಪಿಸುಗುಟ್ಟಿದರೂ ನಿಮ್ಮ ಧ್ವನಿ ಗುಮ್ಮಟದಾದ್ಯಂತ ಪ್ರತಿನಿಧಿಸುತ್ತದೆ. ಈ ವೈಶಿಷ್ಟ್ಯವು ಗೋಲ್ ಗುಂಬಜ್ಗೆ ವಿಶಿಷ್ಟವಾದ ಗುಣಲಕ್ಷಣವಾಗಿದೆ. ಕೊನೆಯದಾಗಿ ಉಪಸಂಹಾರ. ಗೋಲ್ ಗುಂಬಜ್ ಭಾರತೀಯ ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಸಮಾಧಿ ಮಾತ್ರವಲ್ಲದೆ ಆ ಕಾಲದ ಕಲೆ, ಸಂಸ್ಕೃತಿ ಮತ್ತು ಎಂಜಿನಿಯರಿಂಗ್ ಕೌಶಲ್ಯಗಳನ್ನು ಪ್ರತಿಬಿಂಬಿಸುವ ಒಂದು ಸ್ಮಾರಕವಾಗಿದೆ. ಇದು ಕೇವಲ ಒಂದು ಸಮಾಧಿ ಮಾತ್ರವಲ್ಲದೆ ಆ ಕಾಲದ ಕಲೆ, ಸಂಸ್ಕೃತಿ ಮತ್ತು ಎಂಜಿನಿಯರಿಂಗ್ ಕೌಶಲ್ಯಗಳನ್ನು ಪ್ರತಿಬಿಂಬಿಸುವ ಒಂದು ಸ್ಮಾರಕವಾಗಿದೆ. ಗೋಲ್ ಗುಂಬಜ್ ಭಾರತದ ಇತಿಹಾಸದ ಒಂದು ಪ್ರಮುಖ ಭಾಗವಾಗಿದೆ ಮತ್ತು ಇದು ಭವಿಷ್ಯದ ಪೀಳಿಗೆಗೆ ಸ್ಫೂರ್ತಿಯ ಮೂಲವಾಗಿದೆ ಅಂತ ಹೇಳ್ತಾ, ನಿಮಗೂ ಕೂಡ ಇವತ್ತಿನ ಒಂದು ಗೋಲ್ ಗುಂಬಜ್ ಪ್ರಬಂಧದ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.